NCIB times ಮೀಡಿಯಾಗೆ ಸ್ವಾಗತ. ಪೂನಂ ಪಾಂಡೆಗೆ ನಡು ರಸ್ತೆಯಲ್ಲಿ ಕಿಸ್ ಕೊಡೋದಕ್ಕೆ ಯತ್ನ, ಶಾಕಿಂಗ್ ವಿಡಿಯೋ ಇಲ್ಲಿದೆ ನೋಡಿ. ಹೌದು, ನಟಿ poonam pandey ಸಾಮಾಜಿಕ ಜಾಲತಾಣದಲ್ಲಿ ತುಂಬಾನೇ ಸಕ್ರಿಯರಾಗಿರ್ತಾರೆ. ತಮ್ಮ ಚುಟುಕು ಶೈಲಿ ಮತ್ತು ನಿರ್ದಾಕ್ಷಿಣ್ಯ ಮಾತುಗಳಿಂದ ಹೆಡ್ಲೈನ್ಸ್ ಅಲ್ಲೇ ಇರ್ತಾರೆ. ಶುಕ್ರವಾರ ನಡೆದ ಪ್ಯಾಪ್ ಸೆಷನ್ ನಲ್ಲಿ ನಟಿ ಮಾಡೆಲ್ poonam pandey ನಿಜವಾಗ್ಲೂ ಕೂಡ ಶಾಕ್ ಆಗಿದ್ದಾರೆ. ಅಭಿಮಾನಿ ಬಲವಂತವಾಗಿ ಮುಂದೆ ಬಾಗಿ ಅವರ ಕೆನ್ನೆಗೆ ಮುತ್ತಿಡೋದಕ್ಕೆ ಅಂತ ಹೇಳಿ ಬರ್ತಾನೆ. ನಟಿ ಅಭಿಮಾನಿಗಳೊಂದಿಗೆ ಮಾತನಾಡ್ತಾ ಇದ್ದಾಗ ಹಿಂದಿನಿಂದ ಬಂದಂತಹ ಮತ್ತೊಬ್ಬ ಅಭಿಮಾನಿ ಅವರೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಬಳಿಕ ಪೂನಂ ಒಪ್ಪಿಗೆ ಸೂಚಿಸಿದ ತಕ್ಷಣ ಅಭಿಮಾನಿ ಬಲವಂತವಾಗಿ ಬಾಗಿ ಆಕೆಯ ಕೆನ್ನೆಗೆ ಮುತ್ತಿಡುವಂತಹ ಪ್ರಯತ್ನ ಮಾಡ್ತಾನೆ. ಇದು ಕೇವಲ poonam pandey ಮಾತ್ರ ಅಲ್ಲ, ನೆರೆದಿದ್ದ ಜನರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. poonam pandey ಸದಾ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಾನೆ ಇರ್ತಾರೆ. ಇನ್ನು ಅವರ ಅಭಿಮಾನಿಗಳು poonam pandey ಜೊತೆನಲ್ಲಿ ಫೋಟೋ ತೆಗೆದುಕೊಳ್ತಾ ಇದ್ದಂತಹ ಸಂದರ್ಭದಲ್ಲಿ ಮತ್ತೊಬ್ಬ ಅಭಿಮಾನಿ ಬಂದು ಈ ರೀತಿಯಾಗಿ ವರ್ತಿಸಿದ್ದಾನೆ. ಇಂತಹ ಸಂದರ್ಭದಲ್ಲಿ poonam pandey ಗಾಬರಿಯಿಂದ ಅಲ್ಲಿಂದ ಓಡಿ ಹೋಗುವಂತಹ ಪ್ರಯತ್ನ ಪಡ್ತಾರೆ. ಆದ್ರೆ ಪೂನಂ ಓಡಿ ಹೋಗಿರುವಂತಹ ವಿಡಿಯೋ ಕಂಡು ನೆಟ್ಟಿಗರು ಮಾತ್ರ ಇದು ಬೇಕು ಅಂತಾನೆ ಮಾಡಿರೋದು ಅನ್ನುವಂತಹ ರೀತಿಯಲ್ಲಿ ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ಇದು ಬೇಕು ಅಂತಾನೆ ಮಾಡಿರ್ಬೇಕು ಅಂತ ನನಗ್ ಮಾತ್ರ ಅನ್ನಿಸ್ತಾ ಇದೆಯಾ, ಇದು ನನಗೆ ಅನುಮಾನ ಆಗ್ತಿದೆ ಅಂತ ಹೇಳಿ ನೆಟ್ಟಿಗರೊಬ್ರು ಕಮೆಂಟ್ ಅನ್ನ ಮಾಡಿದ್ದಾರೆ. ಮತ್ತೊಬ್ಬರು ಅವಳು ಎಷ್ಟು ಕೆಟ್ಟದಾಗಿ ನಟನೆಯನ್ನ ಮಾಡ್ತಿದ್ದಾಳೆ, ಇದು ಬಹಳನೇ ಸ್ಪಷ್ಟವಾಗಿ ಅರ್ಥ ಆಗ್ತಿದೆ ಅನ್ನುವಂಥ ಕಮೆಂಟ್ ಹಾಕಿದ್ದಾರೆ. ಇನ್ನು ಈ ಪೂನಂ ಪಾಂಡೆಯ ಡ್ರಾಮಾ ಕೇವಲ ಇವತ್ತು ನಿನ್ನೆಯದಲ್ಲ, ಈ ಹಿಂದೆ ಕೂಡ ತಮ್ಮ ಸಾವಿನ ಸುದ್ದಿಯನ್ನ ಸ್ವತಃ ಅವಳೇ ಹಬ್ಸಿದ್ಲು. ಬಳಿಕ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಈ ರೀತಿ ಮಾಡಿದ್ದೆ ಅಂತಲೂ ಕೂಡ ತಿಳಿಸಿದ್ರು. ಗರ್ಭಕಂಠದ ಕ್ಯಾನ್ಸರ್ನಿಂದಾಗಿ ಸಾವನ್ನಪ್ಪಿದ್ದಾಳೆ ಅನ್ನುವಂತಹ ಸುದ್ದಿ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಇದು poonam pandey ಬೇಕು ಅಂತಾನೆ ಮಾಡಿದ್ಲು. ಜೊತೆಗೆ ಇತ್ತೀಚೆಗಷ್ಟೇ ಮೌನಿ ಅಮಾವಾಸ್ಯೆ ಎಂದು ಕುಂಭಮೇಳಕ್ಕೂ ಕೂಡ ಹೋಗಿ ಆಕೆ ಪವಿತ್ರ ಸ್ನಾನವನ್ನ ಮಾಡ್ಕೊಂಡು ಬಂದಿದ್ಲು. ಒಟ್ಟಾರೆಯಾಗಿ ಒಂದಲ್ಲ ಒಂದು ಕಾರಣಕ್ಕೆ poonam pandey ಯಾವಾಗ್ಲೂ ಕೂಡ ಸುದ್ದಿಯಲ್ಲಿರ್ತಾರೆ. ಅದೇ ರೀತಿಯಾಗಿ ಈ ವಿಡಿಯೋ ಕೂಡ ಬೇಕು ಅಂತಾನೆ ಮಾಡಿರುವಂತದ್ದು, ಪ್ರಚಾರದ ಗಿಮಿಕ್ ಅಂತ ಹೇಳಿ ಕಮೆಂಟ್ಗಳು ಬರ್ತಾ ಇದೆ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ NCIB Times media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.